ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅನ್ನೋ ಗಾದೆ ಮಾತು ಬ್ರಿಟನ್ ಎಂಬ ಸಾಮ್ರಾಜ್ಯಶಾಹಿ ರಾಷ್ಟ್ರದ ಪಾಲಿಗೆ ಅಕ್ಷರಶಃ ನಿಜವಾಗಿದೆ. ಪ್ರಾಚೀನ ಕಾಲದಿಂದಲೂ ಭಾರತದ ಮೇಲೆ ನಡೆದ ದಾಳಿಗಳು ಒಂದೆರಡಲ್ಲ. ಪ್ರಪಂಚದ ಬೇರೆ ಯಾವುದೇ ದೇಶದ ಮೇಲೂ ಇಷ್ಟು ದಾಳಿಗಳು ಈ ಹಿಂದೆ ನಡೆದಿರಲಿಕ್ಕಿಲ್ಲ. ಪರ್ಷಿಯನ್ನರು ಭಾರತದ ಮೇಲೆ ದಾಳಿ ಮಾಡಿದ್ರು, ಅರಬ್ಬರು ಭಾರತದ ಮೇಲೆ ಮುಗಿಬಿದ್ರು, ಟರ್ಕರು, ಅಫ್ಘನ್ನರು ಭಾರತವನ್ನ ಲೂಟಿ ಮಾಡಿದ್ರು. ಯಾರು ಏನೇ ದಾಳಿ ಮಾಡಿದ್ರೂ ಭಾರತದ ಮೂಲ ಸಂಸ್ಕೃತಿಯನ್ನ ಬದಲಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಇಷ್ಟೆಲ್ಲ ಆಕ್ರಮಣಗಳ ಹೊರತಾಗಿಯೂ ಭಾರತ ಭಾರತವಾಗಿಯೇ ಉಳಿದುಕೊಂಡಿದೆ. ಇನ್ನು ಆಧುನಿಕ ಕಾಲಘಟ್ಟದಲ್ಲಿ ಬಂದ್ರೆ ಪೋರ್ಚುಗೀಸರು, ಬ್ರಿಟಿಷರು, ಫ್ರೆಂಚರು ಭಾರತವನ್ನ ಲೂಟಿ ಮಾಡಿದ್ರು. ಅದರಲ್ಲೂ British East India Company ಅನ್ನೋ ಯಾವತ್ತೂ ತುಂಬದ ಹೊಟ್ಟೆ ಭಾರತದಲ್ಲಿ ತಿಂದು ತೇಗಿದ್ದು ಅಷ್ಟಿಷ್ಟಲ್ಲ. 1765ರಿಂದ 1938ರ ಅವಧಿಯಲ್ಲಿ ಬ್ರಿಟನ್ ಭಾರತದಿಂದ ಒಟ್ಟು 45 ಟ್ರಿಲಿಯನ್ ಡಾಲರ್ನಷ್ಟು ಸಂಪತ್ತನ್ನ ದೋಚಿದೆ. ಸಾಮಾನ್ಯವಾಗಿ ಹೇಳಬೇಕಂದ್ರೆ ಇದು ಇಂದಿನ ಯುನೈಟೆಡ್ ಕಿಂಗ್ಡಮ್ನ ವಾರ್ಷಿಕ ಜಿಡಿಪಿಗಿಂತ 17 ಪಟ್ಟು ಹೆಚ್ಚಾಗಿದೆ. ಭಾರತ ಬ್ರಿಟನ್ನಿಂದ ಉದ್ಧಾರ ಆಯಿತು ಅನ್ನೋ ಅಂಧ ಬ್ರಿಟನ್ ಭಕ್ತರಿಗೆ ಇನ್ನೊಂದು ಮಾಹಿತಿ. ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ 200 ವರ್ಷಗಳ ಅವಧಿಯಲ್ಲಿ ಭಾರತೀಯರ ತಲಾ ಆದಾಯದಲ್ಲಿ ನಯಾ ಪೈಸೆ ಹೆಚ್ಚಳವಾಗಲಿಲ್ಲ. ಭಾರತದ ಆದಾಯ 19ನೇ ಶತಮಾನದ ಕೊನೆಯ ಅರ್ಧ ಭಾಗದಲ್ಲಿ ಅರ್ಧದಷ್ಟು ಕುಸಿಯುತ್ತೆ. 1870ರಿಂದ 1920ರ ಅವಧಿಯಲ್ಲಿ ಭಾರತೀಯರ ಸರಾಸರಿ ಜೀವಿತಾವಧಿ 1/5 ಭಾಗದಷ್ಟು ಕಡಿಮೆ ಆಯಿತು. ಬ್ರಿಟನ್ ನೀತಿ ಪ್ರೇರಿತ ಕ್ಷಾಮದಿಂದಾಗಿ 10 ಮಿಲಿಯನ್ನಷ್ಟು ಜನರು ಅನಗತ್ಯವಾಗಿ ಸತ್ರು. ಆದರೂ ಭಾರತ ಮಾತ್ರ ಬ್ರಿಟನ್ಗೆ ಯಾವತ್ತೂ ಕಡಿಮೆ ಮಾಡಲಿಲ್ಲ. ಇತ್ತ ಕಡೆ ಭಾರತೀಯರು ಹಸಿವಿನಿಂದ ಸತ್ತರೂ ಬ್ರಿಟನ್ನಿನ ಹಣದ ದಾಹ, ಅಧಿಕಾರದ ಮದ ಕಡಿಮೆಯಾಗ್ಲೇ ಇಲ್ಲ. ಬ್ರಿಟನ್ ಭಾರತವನ್ನ ಅಭಿವೃದ್ಧಿ ಮಾಡಲಿಲ್ಲ, ಬದಲಾಗಿ ಬ್ರಿಟನ್ ಅನ್ನ ಅಭಿವೃದ್ಧಿಪಡಿಸಿದ್ದೇ ಭಾರತ ಎನ್ನುವ ಕಲ್ಪವೃಕ್ಷ. ಹದ್ದು ಎಷ್ಟೇ ಬಲಿಷ್ಠವಾಗಿದ್ರು, ರೆಕ್ಕೆಗಳೆಷ್ಟೇ ಗಟ್ಟಿಯಾಗಿದ್ರು, ಯಾವತ್ತಿದ್ರೂ ಅದು ಕೆಳಗ್ ಬರಲೇಬೇಕು. ಎರಡನೇ ಮಹಾಯುದ್ಧ ನಂತರ ಬ್ರಿಟನ್ ಮತ್ತು ಈಸ್ಟ್ ಇಂಡಿಯಾ ಕಂಪನಿಗಳ ಆಟಾಟೋಪ ಹೆಚ್ಚು ದಿನ ನಡೀಲಿಲ್ಲ. ಬ್ರಿಟನ್ ಜಾಗತಿಕ ನಾಯಕನಾಗಿ ಉಳಿಲಿಲ್ಲ. ಶತಮಾನಗಳ ಕಾಲ ಭಾರತೀಯ ಉಪಖಂಡ ಮತ್ತು ಪ್ರಪಂಚದ ಇತರೆ ಭಾಗಗಳನ್ನು ಆಳಿದ ಸೂರ್ಯ ಮುಳುಗದ ಸಾಮ್ರಾಜ್ಯದ ಈಸ್ಟ್ ಇಂಡಿಯಾ ಕಂಪನಿಯ ಕರಾಳ ಅಟ್ಟಹಾಸದ ದಿನಗಳು ಅಂತ್ಯಗೊಂಡವು. ಸ್ವಾತಂತ್ರ್ಯವೆಂಬ ಸೂರ್ಯನನ್ನೇ ಶತಮಾನಗಳ ಕಾಲ ಕಾಣದ ಭಾರತೀಯ ಉಪಖಂಡಕ್ಕೆ ಸ್ವಾತಂತ್ರ್ಯೋದಯವಾಯಿತು. ಹಾಗಾದ್ರೆ ಆನಂತರ ಈಸ್ಟ್ ಇಂಡಿಯಾ ಕಂಪನಿ ಏನಾಯ್ತು? ಈ ಈಸ್ಟ್ ಇಂಡಿಯಾ ಕಂಪನಿಯ ಮಾಲೀಕರು ಯಾರು? ಒಂದು ಕಾಲದಲ್ಲಿ ಭಾರತ ಸೇರಿದಂತೆ ಇಡೀ ಜಗತ್ತನ್ನೇ ಆಳಿದ ಈ ಈಸ್ಟ್ ಇಂಡಿಯಾ ಕಂಪನಿ ಮರಳಿ ಭಾರತೀಯನ ತೆಕ್ಕೆಗೆ ಬಂದಿದ್ದು ಹೇಗೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ.
ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, ಸುಮಾರು 200 ವರ್ಷಗಳ ಕಾಲ ಭಾರತವನ್ನ ಆಳಿದ ಈಸ್ಟ್ ಇಂಡಿಯಾ ಕಂಪನಿ ಈಗ ಒಬ್ಬ ಭಾರತೀಯನ ಒಡೆತನದಲ್ಲಿದೆ. ಈಸ್ಟ್ ಇಂಡಿಯಾ ಕಂಪನಿ ಡಿಸೆಂಬರ್ 31, 1600ರಂದು ಇಂಗ್ಲೆಂಡಿನಲ್ಲಿ ಬ್ರಿಟಿಷ್ ಕ್ರೌನ್ನಿಂದ ವಿಶೇಷ ಚಾರ್ಟರ್ ಅಡಿಯಲ್ಲಿ ಒಂದು ವ್ಯಾಪಾರಿ ಕಂಪನಿಯಾಗಿ ಸ್ಥಾಪನೆಯಾಯಿತು. ಇದು ಭಾರತ ಮತ್ತು ಇತರೆ ದೇಶಗಳಲ್ಲಿ ವ್ಯಾಪಾರ ಮಾಡಲು ಇಂಗ್ಲೆಂಡ್ ಕ್ರೌನ್ ಅವಕಾಶ ನೀಡಿತು. ಈ ಮೂಲಕ ಭಾರತಕ್ಕೆ ಬಂದ ಈಸ್ಟ್ ಇಂಡಿಯಾ ಕಂಪನಿ ಮುಂದೆ ಭಾರತದಲ್ಲಿ ಮಾಡಿದ ಲೂಟಿ, ಮೆರೆದ ಅಟ್ಟಹಾಸ ಇತಿಹಾಸ. ಜೂನ್ 23, 1757ರ ಪ್ಲಾಸಿ ಕದನ ಭಾರತಕ್ಕೊಂದು ದೊಡ್ಡ ಹಿನ್ನಡೆಯಾಯಿತು. ಇಡೀ ಭಾರತವೆಂಬ ಅಕ್ಷಯ ಪಾತ್ರೆಯನ್ನು ಬ್ರಿಟನ್ ಎಂಬ ಬಕಾಸುರನ ಬಾಯಿಗಿಡಲು ಕಾರಣವಾದದ್ದೇ ಈ ಪ್ಲಾಸಿ ಕದನ. ಈ ರೀತಿ ಭಾರತ ಮಾತ್ರವಲ್ಲ, ಇಡೀ ಪ್ರಪಂಚದ ಬಹುತೇಕ ಭಾಗಗಳಲ್ಲಿ ಆಳ್ವಿಕೆ ಸ್ಥಾಪಿಸುವ ಮೂಲಕ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೂರ್ಯ ಮುಳುಗದ ಸಾಮ್ರಾಜ್ಯವೆಂಬ ಕಿರೀಟವನ್ನ ತಂದುಕೊಟ್ಟಿದ್ದು ಇದೇ British East India Company. Plassey ಕದನದ ನಂತರ ಈಸ್ಟ್ ಇಂಡಿಯಾ ಕಂಪನಿಯ ಆಕ್ರಮಣಶೀಲತೆ, ದಬ್ಬಾಳಿಕೆ ಮತ್ತಷ್ಟು ಹೆಚ್ಚಾಯಿತು. ಪರಿಣಾಮವಾಗಿ 1857ರ ಕ್ರಾಂತಿ ಕಂಪನಿ ಸರ್ಕಾರದ ಲೆಕ್ಕಾಚಾರಗಳ ಮೇಲೆ ಬಹುದೊಡ್ಡ ಹೊಡೆತ ನೀಡಿತು. ನಂತರ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆಯನ್ನು ಕೊನೆಗಳಿಸಿ ಭಾರತದ ಆಡಳಿತವನ್ನ ನೇರವಾಗಿ ಇಂಗ್ಲೆಂಡಿನ ರಾಣಿಗೆ ವರ್ಗಾಯಿಸಲಾಯಿತು. ಒಂದು ಕಾಲದಲ್ಲಿ ವಿಶ್ವದಲ್ಲೇ ಬಲಿಷ್ಠವಾಗಿದ್ದ ಬ್ರಿಟಿಷ್ ಸಾಮ್ರಾಜ್ಯ ಮತ್ತು British East India Company ಎರಡನೇ ಮಹಾಯುದ್ಧ ನಂತರ ತಮ್ಮ ಪ್ರಾಮುಖ್ಯತೆಯನ್ನ ಕಳೆದುಕೊಂಡವು. ಈಗೇನಿದ್ರು ಅವುಗಳು ತಮ್ಮ ಗತಕಾಲದ ನೆನಪುಗಳನ್ನ ಮೆಲುಕು ಹಾಕಬೇಕಾಗಿರೋ ಜೀವಗಳಾಗಿವೆ ಅಷ್ಟೆ. ಅಂತಿಮವಾಗಿ 1947ರ ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ವಿಪರ್ಯಾಸ ಅಂದ್ರೆ ಶತಮಾನಗಳ ಕಾಲ ನಮ್ಮನ್ನ ಲೂಟಿ ಮಾಡಿ ಹಿಂಡಿ ಹಿಪ್ಪೆ ಮಾಡಿದ್ದ ಬ್ರಿಟನ್ನನ್ನೇ ಹಿಂದಿಕ್ಕಿ ಜಾಗತಿಕ ಆರ್ಥಿಕತೆಯಲ್ಲಿ ನಾವು ಬೆಳೆದಿದ್ದೇವೆ. ಜಾಗತಿಕ ಪ್ರಬಲ ಆರ್ಥಿಕ ಶಕ್ತಿಗಳ ಪಟ್ಟಿಯಲ್ಲಿ ಭಾರತ 4ನೇ ಸ್ಥಾನದಲ್ಲಿದೆ. ಇನ್ನು ವಿಪರ್ಯಾಸ ಅಂದ್ರೆ ಈಸ್ಟ್ ಇಂಡಿಯಾ ಕಂಪನಿಯ ಪ್ರಸ್ತುತ ಮಾಲೀಕರು ಮತ್ತು ಸಿಇಒ ಒಬ್ಬ ಭಾರತೀಯ, ಅದು Sanjeev Mehta, ಭಾರತೀಯ ಮೂಲದ ಬ್ರಿಟಿಷ್ ಉದ್ಯಮಿ. ಈಗ ಈಸ್ಟ್ ಇಂಡಿಯಾ ಕಂಪನಿ ಐಷಾರಾಮಿ ಸರಕುಗಳ ವಲಯದಲ್ಲಿ ವ್ಯಾಪಾರ ನಡೆಸುತ್ತಿದ್ದು, ಉಡುಗೊರೆ ಹ್ಯಾಂಪರ್ಗಳು, ಐಷಾರಾಮಿ ಚಹಾ, ಕಾಫಿ ಮತ್ತು ವಿವಿಧ ರೀತಿಯ ಪಾನೀಯಗಳು, ಐಷಾರಾಮಿ ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಇತರೆ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡ್ತಿದೆ. ಇಡೀ ವಿಶ್ವ ವ್ಯಾಪಾರವನ್ನೇ ನಿಯಂತ್ರಿಸುವ ಮಟ್ಟಕ್ಕೆ ಬೆಳೆದಿದ್ದ ಈಸ್ಟ್ ಇಂಡಿಯಾ ಕಂಪನಿ ನಂತರ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಕ್ಕಾಗಿ ಹೋರಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
2003ರವರೆಗೂ ಈಸ್ಟ್ ಇಂಡಿಯಾ ಕಂಪನಿಯನ್ನ ಹೊಂದಿದ್ದ ಷೇರುದಾರರ ಗುಂಪು ಅದನ್ನ ಒಂದು ಕಾಫಿ ಮತ್ತು ಟೀ ಮಾರುವ ವ್ಯವಹಾರ ಸಂಸ್ಥೆಯಾಗಿಯಾದರೂ ಜೀವಂತವಾಗಿಡಲು ಹೆಣಗಾಡ್ತಿದ್ರು. ಸುಮಾರು 400 ವರ್ಷಗಳ ಸುದೀರ್ಘ ಇತಿಹಾಸವನ್ನ ಹೊಂದಿದ್ದ ಈಸ್ಟ್ ಇಂಡಿಯಾ ಕಂಪನಿ 2000ದ ದಶಕದ ಆರಂಭದ ವೇಳೆಗೆ ಕೇವಲ ಟೀ ಮತ್ತು ಕಾಫಿ ಮಾರುವ ಒಂದು ಸಣ್ಣ ವ್ಯವಹಾರಿಕ ಸಂಸ್ಥೆಯಾಗಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿತ್ತು. ಒಂದು ಶತಮಾನದವರೆಗೆ ಈಸ್ಟ್ ಇಂಡಿಯಾ ಕಂಪನಿ ಕೇವಲ ಐತಿಹಾಸಿಕ ದಾಖಲೆಗಳಲ್ಲಿ ಮಾತ್ರ ಸೀಮಿತವಾಗಿತ್ತು. 2005ರಲ್ಲಿ Sanjeev Mehta ಕಂಪನಿಯ 21% ಭಾಗದಷ್ಟು ಶೇರನ್ನ ಖರೀದಿಸಿದ್ದಾರೆ. ಈ ಬಗ್ಗೆ ಮಾತನಾಡ್ತಾ Sanjeev Mehta, ಇದು ನನಗೆ ತುಂಬಾ ಭಾವನಾತ್ಮಕ ನಿರ್ಧಾರವಾಗಿತ್ತು. ನಮ್ಮನ್ನ ಆಳ್ತಿದ್ದ ಕಂಪನಿಯನ್ನ ನಾನು ಖರೀದಿಸಬೇಕೆಂದು ಬಯಸಿದ್ದೆ. ಅರ್ಧದಷ್ಟು ಪ್ರಪಂಚವನ್ನ ಹೊಂದಿದ್ದ ಕಂಪನಿಯನ್ನು ನಾನು ಹೊಂದಬೇಕೆಂದು ಬಯಸಿದ್ದೆ ಎಂದು ಹೇಳಿದ್ದಾರೆ ಈ ಗುಜರಾತ್ ಮೂಲದ ಬ್ರಿಟಿಷ್ ಉದ್ಯಮಿ. ಮೆಹ್ತಾರವರು ಎಷ್ಟು ಹೂಡಿಕೆ ಮಾಡಿದ್ದಾರೆಂಬುದು ಇನ್ನೂ ಬಹಿರಂಗವಾಗಿಲ್ಲ. ಮೂಲಗಳ ಪ್ರಕಾರ ಸುಮಾರು $10 ಮಿಲಿಯನ್ ಎಂದು ಅಂದಾಜಿಸಲಾಗಿದೆ, ಆದರೆ ಅದಿನ್ನೂ ಸ್ಪಷ್ಟವಾಗಿಲ್ಲ. ಇದೀಗ ಈಸ್ಟ್ ಇಂಡಿಯಾ ಕಂಪನಿ ವಿಶೇಷ ಚಹಾ, ಐಷಾರಾಮಿ ಕಾಫಿ, ಮಸಾಲಾ ಪದಾರ್ಥಗಳು, ಉತ್ತಮ ಆಹಾರ, ಹೋಟೆಲ್ಗಳು ಮತ್ತು ರೆಸ್ಟೋರೆಂಟ್ಗಳು ಮತ್ತು ಬ್ರಾಂಡ್ ರಿಯಲ್ ಎಸ್ಟೇಟ್ಗಳೊಂದಿಗೆ ವ್ಯವಹರಿಸುತ್ತಿದೆ. ಪ್ರಸ್ತುತ ಈಸ್ಟ್ ಇಂಡಿಯಾ ಕಂಪನಿ ಇಂಗ್ಲೆಂಡಿನಾದ್ಯಂತ 280 ವಿವಿಧ ಬಗೆಯ ಚಹಾಗಳು, 100 ಬಗೆಯ ಚಾಕೊಲೇಟ್ಗಳನ್ನು ತಯಾರಿಸುತ್ತಿದೆ. ಕೆಲ ಉತ್ಪನ್ನಗಳು ಪ್ರೀಮಿಯಂ ಆಗಿವೆ. ಅದರ ಬಿಳಿ ಚಹಾದ 50 ಗ್ರಾಂ ಪ್ಯಾಕೆಟ್ ಗೋಲ್ಡನ್ ಟಿಪ್ಸ್ ಸುಮಾರು 7,000 ರೂಪಾಯಿ ವೆಚ್ಚದ್ದಾಗಿದೆ. ಅದೇನೇ ಇರಲಿ, ಸುಮಾರು 200 ವರ್ಷಗಳ ಕಾಲ ಭಾರತೀಯರನ್ನ ದಾಸ್ಯದ ಸಂಕೋಲೆಗೆ ತಳ್ಳಿದ್ದ ಈಸ್ಟ್ ಇಂಡಿಯಾ ಕಂಪನಿ ಮರಳಿ ಭಾರತೀಯನ ತೆಕ್ಕೆಗೆ ಬಂದಿರೋದು ನಮಗೆ ಹೆಮ್ಮೆಯ ವಿಚಾರ. ಇದು ಮಿತ್ರರೇ, 2 ಶತಮಾನಗಳ ಕಾಲ ಭಾರತದಲ್ಲಿ ಮೆರೆದಿದ್ದ ಈಸ್ಟ್ ಇಂಡಿಯಾ ಕಂಪನಿ ಮರಳಿ ಭಾರತೀಯನ ಮಡಿಲಿಗೆ ಸೇರಿಕೊಂಡಿರೋದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಶತಮಾನಗಳ ಕಾಲ ಅವರು ಭಾರತವನ್ನ ಆಳಿದ್ರು, ಈಗ ಅವರನ್ನ ಆಳುವ ಸರದಿ ಭಾರತೀಯರದ್ದು. ಈ ಹೇಳಿಕೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.